ಶೆಟ್ರೆ, ಎವ್ರಿಬಡಿ ಆ ಒಂದು ಡಿವೈನ್ ಪವರ್ ನ ಒಂದು ಹತ್ತು ಸೆಕೆಂಡ್ ಫೀಲ್ ಮಾಡ್ಕೊಂಡ್ಬಿಡ್ತೀವಿ. ನೀವಿಲ್ಲಿದ್ದೀರಾ, ಸ್ಕ್ರೀನ್ ಅಲ್ಲಿ ನಾವು ಒಂದ್ಸರಿ ಡಾಕ್ಟರ್ ರಾಜ್ಕುಮಾರ್ ಸರ್ನ ನೋಡಿದಾಗ ಕೈ ಮುಗಿತಿದ್ವಿ. ಅದಾದ ನಂತರ ಕಾಂತಾರದಲ್ಲಿ ನಿಮ್ಮನ್ನ ನೋಡಿ ಪ್ರತಿಯೊಬ್ಬರು ಎದ್ದು ನಿಂತು ಕೈ ಮುಗ್ದಿದ್ದಾರೆ. So we all want have that ten seconds divine moment. First of all, ಆತ್ಮೀಯವಾದ ಸ್ವಾಗತ ತಮ್ಗೆ, ಆತ್ಮೀಯವಾದ ಸ್ವಾಗತ.
Thank you.
And ಇಷ್ಟೊತ್ತು ನೀವು ಪ್ರೀತಿ ಅಭಿಮಾನದಿಂದ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಕಾದ್ರಿ. ಇನ್ನು ಅಭಿಮಾನಿಗಳುಂಟು, ನೀವುಂಟು, ನಾವು ನಿಮ್ಮ ಮಧ್ಯದಲ್ಲಿ ಬರೋದಿಲ್ಲ.
ಯಾನ್ ಹುಷಾರಲ್ಲ ಮಾರ್ರೆ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಲ್ಲ? ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳಬೇಕು. ನಿಮ್ಗೆ ಇಷ್ಟ ಆಯ್ತಾ? ನಿಮ್ಗೆ ಇಷ್ಟ ಆದ್ರೆ ಮತ್ತೆ ಎಲ್ರಿಗೂ ಇಷ್ಟ ಆದಾಗೆ ರಾಜ ಹುಲಿಯಿಂದ ಇವತ್ತುವರೆಗೂ ವಸಿಷ್ಠನ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ಕೊಂಡು ಬಂದಿದ್ದೀನಿ. ಗೋಧಿ ಬಣ್ಣದಲ್ಲಿ ಆಗ್ಬೋದು, ಗೋಧಿ ಬಣ್ಣದಲ್ಲಿ ಇವನ್ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಕ್ಕಿದ್ರು ಇವ್ನಿಗೆ ಅದೇ ತರ ಮಿಮಿಕ್ರಿ ಮಾಡ್ತಿದ್ದೆ ಅವಾಗ. ಈಗ ಬಿಟ್ಬಿಟ್ಟಿದ್ದೀನಿ ನಾನು. ಸೊ ಚಿಟ್ಟೆ ಆಗ್ಬೋದು, ಕೆ ಜಿ ಎಫ್ ಆಗ್ಬೋದು, ಇವತ್ತು ಲವ್ಲಿ ಆಗ್ಬೋದು. ಹೆಸರು ಲವ್ಲಿ ಅಂತ ಇಟ್ಟಿದ್ದಾರೆ. ತುಂಬಾ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ. ಈ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡ್ಕೊಡ್ಬೋದಾ ಅಂತ ಹೇಳಿ ಹರಿಪ್ರಿಯ ಅವರು ನನಗೆ ಫೋನ್ ಮಾಡಿದ್ರು. ವಸಿಷ್ಠ ಅವರು ಸ್ವಲ್ಪ ಆಚೆ ಇದ್ದಾರೆ, ಆಮೇಲೆ ಬಂದ ತಕ್ಷಣ ಫೋನ್ ಮಾಡಿಸ್ತೀನಿ ಅಂತ. ನಾನು ಅವ್ರಿಗೆ ತುಂಬಾ ಆತ್ಮೀಯ ಸ್ನೇಹಿತರು, ಅಂದ್ರೆ ಹುಡುಗರ ತರ ಗುರು ಗುರು ಅಂತ ಮಾತಾಡ್ಕೊಳ್ತೀವಿ ನಾವಿಬ್ರು.
ಸರ್, ಹಂಗಂದ್ರೆ ಆ ಸ್ನೇಹಿತನ ವೇದಿಕೆ ಮೇಲೆ ಕರ್ದ್ಬಿಡ್ಲ ಸರ್ ಅಲ್ವಾ?
ಖಂಡಿತವಾಗ್ಲು ಪ್ಲೀಸ್
ನಾನು ಅನ್ಕೊಂಡೆ ವಸಿಷ್ಠ ಅವರು ಕೈಯಾರೆ ಅವ್ರನ್ನ ಕೈ ಹಿಡಿದು ಹಂಗೆ ಕರ್ಕೊಂಡ್ ಬಂದ್ರೆ ಲವ್ಲಿ ಆಗಿರುತ್ತೆ ಅಂತ ಹೇಳಿ. ಸೊ ವಸಿಷ್ಠ ಅವರೇ, ನಿಮ್ಮ ಪ್ರೀತಿಯ ಧರ್ಮ ಪತ್ನಿಯವ್ರನ್ನ ಅಲ್ಲಿಂದ ಅಲ್ಲ ವಸಿಷ್ಠ ಅವರು, ಈ ಕಡೆ.
ಈ ಕಡೆ ಈ ಕಡೆ ಬೇಡ.
ಈಗ ವೇದಿಕೆ ಮೇಲೆ ಲವ್ಲಿಯ ಜೋಡಿ ಹರಿಪ್ರಿಯ ಇದ್ದಾರೆ, ಹಾಗೆ ನಮ್ಮ ಬೆಲ್ ಬಾಟಮ್ ಜೋಡಿ ಹರಿಪ್ರಿಯ ಅವರಿದ್ದಾರೆ.
ಸೊ ಹರಿಪ್ರಿಯ ಅವರು ನನಗೆ ಕೇಳಿದ ತಕ್ಷಣ ವಸಿಷ್ಠ ಫೋನ್ ಮಾಡ್ತಾರೆ ಅಂತಂದ್ರು. ಅದೇ ನಿಮ್ ಗಂಡನ್ಗಿಂತ ಮುಂಚೆ ನೀವೇ ನನ್ಗೆ ಪರಿಚಯ ಅಲ್ವಾ ಅಂತಂತ ಹೇಳಿ ಅವ್ರೇನು ಫೋನ್ ಮಾಡೋದು ಬೇಡ, ನಾನೇ ಫಸ್ಟ್ ಫ್ರೆಂಡ್ ಅಂತ ಅನ್ಕೊಂಡು ರೇಗಿಸ್ತಾ ಇದ್ದೆ ಅವರಿಗೆ. ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ರಿಕ್ಕಿ ಸಿನಿಮಾ ಮಾಡಿದಾಗ. ಮೊದಲನೇ ನಾಯಕನಾಗಿ ನಟಿಸಿದಾಗಲೂ ಕೂಡ ಅವರೇ ಹೀರೋಯಿನ್ ಆಗಿದ್ರು. ಸೊ ಹಾಗಾಗಿ ಸೊ ಹೌದು, ಅನುಶ್ರೀ ಏನಪ್ಪ ಏನೋ ಕರೀತಾ ಇದ್ದಾರೆ?
ಅಲ್ಲ ಶೆಟ್ರೆ, ಇನ್ನ ಹೀರೋಯಿನ್ ಆಗಿಲ್ಲ ಆಗಿ ಅಂತ.
ಓ ಹಂಗ, ಓಕೆ.
ಮೋಸ್ಟ್ಲಿ ಕಾಂತಾರ ಫೋರ್ ಬರೋಷ್ಟ್ರಲ್ಲಿ ನಾನು ಒಂದು ಆಂಟಿ ಕ್ಯಾರೆಕ್ಟರ್, ಅಜ್ಜಿ ಕ್ಯಾರೆಕ್ಟರ್ ಏನೋ ಮಾಡ್ತೀನಿ ಶೆಟ್ರೆ.
All the best. So ಹಾಗಾಗಿ ಅವ್ರು ಕರೆದ್ರು, ಕರೆದಾಗ ಖಂಡಿತವಾಗ್ಲೂ ನಾನು ಬರ್ತೀನಿ ಅಂತ ಬಂದೆ. ಆ, ನಾನು ಈ ಥರದ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಒಂದು ಈ ಥರದ ಒಂದು ನಟ ಮತ್ತು ಈ ಥರದ ಒಬ್ಬ ನಾಯಕ, ಅದೊಂದು ಫಿಲ್ ಒಂದು ಫೀಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ. ಕನ್ನಡ ಚಿತ್ರರಂಗಕ್ಕೆ ವಸಿಷ್ಠ ಒಂದು ಆಸ್ತಿ ಆಗ್ತಾರೆ ಅನ್ನೋದು ಟ್ರೈಲರ್ ಮುಖಾಂತರ ಗೊತ್ತಾಗ್ತಾ ಇದೆ. ಸೊ ನಿರ್ಮಾಪಕರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ತುಂಬಾ ಅದ್ಭುತವಾಗಿ, ತುಂಬಾ ರಿಚ್ ಆಗಿ ಸಿನಿಮಾನ ಮಾಡಿದ್ರ. ಮೊದಲನೇದಾಗಿ ನಿರ್ದೇಶಕ ಮಾಡಿ ನಿರ್ದೇಶನ ಮಾಡಿರುವಂಥ ಚೇತನ್ ಅವರು ಆಲ್ the best. ಎಲ್ಲಿದ್ದಾರೆ? ಯಾ, ಕೇಳಿಸಿಲ್ವಾ?
ಅಲ್ಲಿದ್ದಾರೆ.
ಏನು ಕೇಳಿಸ್ತಿಲ್ವಾ? ಪುಷ್ಪಕ ವಿಮಾನ ಆಗೋಯ್ತಾ ಇದು?
ಅಂದ್ರೆ ಇದನ್ನೆಲ್ಲ ರಿಪೀಟ್ ಅಂತ.
ಸೈಲೆಂಟ್ ಸೈಲೆಂಟ್ ಸಿನಿಮಾ ಆಗೋಯ್ತಾ ಇವಾಗ?
ಓಕೆನಾ?
ವಸಿಷ್ಠಂಗೆ ಮೈಕ್ ಬೇಡ, ಹಾಗೆ ಮಾತಾಡೋದು ಕೇಳಿಸುತ್ತೆ.
ಒಂದೇ ನಿಮಿಷ ಚೆಕ್ ಮಾಡಿಸ್ಬಿಡ್ತೀವಿ.
ಹಾ, ಓಕೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಬಹಳಷ್ಟು ಚರ್ಚೆ ಆಗ್ತಿರೋದು ಸಿನಿಮಾಗೆ ಜನ ಬರ್ತಿಲ್ಲ, ಥಿಯೇಟರ್ಗೆ ಸಿನಿಮಾಗಳು ಓಡ್ತಿಲ್ಲ ಅನ್ನೋದು. ಸೊ ಕೆಲವು ಸಲ ಮ್ಯಾಚ್ ಸೋಲ್ತೀವಿ, ಕೆಲವು ಸಲ ಚೆನ್ನಾಗಿ ಹಿಟ್ ಆಗಿರೋ ಮ್ಯಾಚ್ ಅಲ್ಲಿ ಗ್ರೌಂಡಲ್ಲಿ ಜನ ಇರಲ್ಲ. ಸೊ ಹಾಗಾಗಿ ನೀವು ಬಿಟ್ಕೊಡ್ಬೇಡಿ, ನಾವು ಬಿಟ್ಕೊಡ್ಬಾರ್ದು. ಇಬ್ರು ಒಂದು ವಿನ್ ವಿನ್ ಸಿಚುವೇಶನ್ಗೆ ಹೋಗೋಣ. ಒಳ್ಳೆ ಸಿನಿಮಾ ಬಂದಾಗ ಥಿಯೇಟರ್ಗೆ ಹೋಗ್ಬಿಟ್ಟು ಜನ ಬಂದು ನೋಡಬೇಕು. ನಿಮ್ಮ ಆಶೀರ್ವಾದ ಇದ್ರೆ ಮಾತ್ರ ಕನ್ನಡ ಚಿತ್ರರಂಗ ಬೆಳೆಯಲು ಸಾಧ್ಯ. ನಿಮ್ಮೆಲ್ಲರೂ ಸಹಕಾರ ಇರಲಿ. ಸೊ ನವೀನ್ ಅವಾಗ ಡಾಲಿ ಸಿನಿಮಾ ಬರ್ತಿದೆ, ಕೋಟಿ ಎರಡು ಸಿನಿಮಾ ಅಂತ ಮೂರು ಸಿನಿಮಾ ಬರ್ತಿದೆ. ಅದನ್ನ ನಾನು ಪ್ರೆಸರ್ ಜೊತೆ ನಾಳೆ ಮಾತಾಡ್ತೀನಿ.
ಓಹೋ
ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ವಸಿಷ್ಠ ಬಹುದೊಡ್ಡ ನಟನಾಗಿ ಪ್ರೂವ್ ಮಾಡಿದ್ರು ಕೂಡ ನಾಯಕ ನಟನಾಗಿ ಬಹುದೊಡ್ಡ ಸ್ಥಾನಕ್ಕೆ ಏರ್ಲಿ ಅಂತ ನಾನು ಆಶಿಸ್ತೀನಿ. ಸೊ ಅವ್ರ ಬೆಂಗಾವಲಾಗಿ ಹರಿಪ್ರಿಯ ಅವರು, ನಿಮ್ಮಿಬ್ಬರು ಬಾಳು ತುಂಬಾ ಚೆನ್ನಾಗಿರ್ಲಿ, ದೇವರು ನಿಮಗೆ ಆಶೀರ್ವಾದ ಮಾಡಲಿ. ಹಾಗೆ ನೀವು ಬ್ರೇಕ್ ತಗೊಂಡ್ಬಿಟ್ರೆ ಮತ್ತೆ ಬನ್ನಿ, ಸಿನಿಮಾದಲ್ಲಿ ಆಕ್ಟ್ ಮಾಡಿ. ತುಂಬಾ ಜನ ಹೀರೋಯಿನ್ಗಳ ಕೊರತೆ ಇದೆ ಇಲ್ಲಿ ನೋಡಿ. ಕನ್ನಡದಲ್ಲೇ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಪಾಟೀಲ್ ಕರ್ಕೊಂಡ್ಬಂದ್ರಂತೆ ಡೈರೆಕ್ಟರು. ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ಗಳೆಲ್ಲ ಹಿಂಗೆ ಬ್ರೇಕ್ ತಗೊಂಡ್ಬಾರ್ದು. ಸೊ ಹಾಗಾಗಿ ಆಲ್ the best lovely ತಂಡಕ್ಕೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ನಾನು ಕರೆದಿದ್ದಕ್ಕೆ thank you, thank you so much.
ಶೆಟ್ರೆ, ನೀವು ಇಲ್ಲೇ ಇದ್ದೀರಾ. ನಿಮ್ಮ ಚಿತ್ರದ ನಾಯಕ ನಟಿಯವರ ಹತ್ರನೂ ಮಾತಾಡ್ಸೋಣ, ಅವರ ಫಸ್ಟ್ ಫ್ರೆಂಡು. ಸೊ ನೀವು ಅವ್ರ ಮಾತು ಕೇಳಬೇಕು ಅನ್ನೋದು ನಮ್ಮೆಲ್ಲರ ಆಸೆ. The ವೆರಿ ಬ್ಯೂಟಿಫುಲ್ ಹರಿಪ್ರಿಯಾ ಅವರು.
ಖಂಡಿತ. ಡೈಲಾಗ್ ಹೇಳೋದ್ರಲ್ಲಿ ಹೀರೋ ನಾನಲ್ಲ. ನಮ್ದು ಡೈಲಾಗ್ ಎಲ್ಲ ಏನಿಲ್ಲ, ಬರೀ ಸಿನಿಮಾದ ಮಾತ್ರ. ಡೈಲಾಗ್ ಎಲ್ಲ ವಸಿಷ್ಠ ಹೇಳ್ತಾನೆ ವಿದೌಟ್ ಮೈಕ್.
ಅವರ ಡೈಲಾಗು ಪರ್ಫಾರ್ಮೆನ್ಸ್ ನೋಡ್ಬೇಕಂದ್ರೆ ನೀವು Kantara ಟೂಗೆ ಡೈರೆಕ್ಟ್ ಆಗಿ ಬರ್ಬೇಕು, ಅವಾಗಲೇ ನೋಡಕ್ಕಾಗೋದು.
ಹೌದು.
ಅಪ್ಡೇಟ್ ಅಂತೆ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ, ಇದು ಲವ್ಲಿ ಸಮಯ ಆಗಿರೋದ್ರಿಂದ ಇದಕ್ಕೆ ಹೇಳೋಣ ಈ ವಿಷಯ ಅಂತ.
ಹರಿಪ್ರಿಯ ಅವರೇ, ನಿಮ್ಮ ಮಾತು. ರಿಷಬ್ ಅವರಿದ್ದಾರೆ ಲವ್ಲಿ ಚಿತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಸ್ಪೆಷಲಿ ಪ್ರೆಸ್ ಅಂಡ್ ಮೀಡಿಯಾ ಮತ್ತು ನಮ್ಮ ಡಿಜಿಟಲ್ ಮೀಡಿಯಾ, ನಿಮ್ಮೆಲ್ಲರಿಗೂ thanks ಇಲ್ಲಿ ಬಂದಿರೋದಕ್ಕೆ. ಆ್ಯಕ್ಚುಲಿ ನನ್ನ ಸಿನಿಮಾಗೆ ಎಷ್ಟು ನರ್ವಸ್ ಆಗಿಲ್ಲಪ್ಪ ನಾನು, ನನ್ನ ಗಂಡನ ಸಿನಿಮಾಗೆ ತುಂಬ ನರ್ವಸ್ ಆಗ್ತದೆ. ಗುರು, thank you seriously.
ಅಯ್ಯೋ,
ನಿಜ ಹೇಳಬೇಕು ಅಂದರೆ ನನ್ನ ರಿಷಬ್ ಅವರ ಪರಿಚಯ ಒಂದು ಏಳೆಂಟು ವರ್ಷದ ರಿಕ್ಕಿ ಸಿನಿಮಾದಿಂದ. ಸೊ ಆ ಫ್ರೆಂಡ್ಶಿಪ್ ಇವತ್ತಿನವರೆಗೂ ಹಾಗೆ ನಡ್ಕೊಂಡು ಬಂದಿದೆ. ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ, ಇವ ಇವತ್ತಿನ ಜನ್ರೇಷನ್ಗೆ ಪರ್ಸ್ನಲ್ ಲೈಫ್ನ, ಪ್ರೊಫೆಷನಲ್ ಲೈಫ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ಇವರು ಎಕ್ಸಾಂಪಲ್ ಅಂತ ಹೇಳ್ಬೋದು.
ಅದಕ್ಕೆ ನೀವು ಕೂಡ example.
Thank you. But ಇಲ್ಲ, ಅದು ಯಾವ.